Hi, hello, welcome back to Geetha YouTube channel. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಮಾವನವರಾದ ಸಿರಿವರ ಶಿವರಾಮಯ್ಯನವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಅಪ್ಪ ನಿಮಗೆ. ಕಾರ್ಯಕ್ರಮಕ್ಕೆ ಸ್ವಾಗತ ಅಪ್ಪ ನಿಮಗೆ.
ನಮಸ್ಕಾರ ಅಮ್ಮ.
ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಇದುವರೆಗೂ ಎಷ್ಟು ಗೀತೆಗಳನ್ನ ಬರೆದಿದ್ದೀರಾ? ಜನಪದ ಗೀತೆ ಆಗ್ಬೋದು, ಭಕ್ತಿ ಗೀತೆ ಆಗ್ಬೋದು, ತುಮಕೂರು ಇತಿಹಾಸ ಗೀತೆ ಆಗ್ಬೋದು, ಎಲ್ಲ ನೀವು ಬಿಡುವು ಮಾಡಿಕೊಂಡು ಹಾಡಬೇಕಾಗಿ ನಾನು ಕೇಳ್ಕೊತೀನಿ.
ಖಂಡಿತ ಹಾಡ್ತೇನೆ.
ಈ ಮೂಲಕ ನೀವು ನಮ್ಮ ವ್ಯೂವರ್ಸ್ಗೆ ನಿಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಊರು ಸಿರಿವರ. ನನ್ನ ಹೆಸರಿನ ಜೊತೆಯಲ್ಲಿ ಸಿರಿವರ ಶಿವರಾಮಯ್ಯ ಅಂತ ಹಾಕ್ಕೊಂಡಿದ್ದೇನೆ. ನಾನು ಚಿಕ್ಕಂದಿನಲ್ಲಿ ಪದ್ಯಗಳನ್ನು ತುಂಬ ರಾಗಬದ್ಧವಾಗಿ ಹಾಡ್ತಾ ಇದ್ದೆ. 4ನೇ ತರಗತಿ, ಮಿಡ್ಲ್ ಸ್ಕೂಲು, ಅವಾಗೆಲ್ಲ ಕನ್ನಡ ಪದ್ಯಗಳನ್ನು ಮೇಷ್ಟ್ರು ನನ್ನ ಕೈಯಲ್ಲಿ ಹಾಡಿಸ್ತಾ ಇದ್ದರು. ಅದೇ ಅಭ್ಯಾಸವಾಗಿ ನನಗೆ ಬರೆಯುವುದು ಮತ್ತು ಹಾಡುವ ಒಂದು ಹವ್ಯಾಸವನ್ನು ನಾನು ರೂಢಿಸಿಕೊಂಡೆ. ಅದು ಬರೆಯುವ ಹವ್ಯಾಸ ಮತ್ತು ಹಾಡುವ ಹವ್ಯಾಸ ಅಂದಿನಿಂದಲೂ ನನಗೆ ಬೆಳೆದು ಬಂದಿದೆ. ಸುಮಾರು ಒಂದು 800 ಹಾಡುಗಳನ್ನು, ಇದನ್ನು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಗೀತೆಗಳನ್ನು, ಭಕ್ತಿಗೀತೆಗಳನ್ನು ಬರೆದಿದ್ದೇನೆ.
ನಿಮಗೆ ಹಲವಾರು ಪ್ರಶಸ್ತಿಗಳು ದೊರಕಿದೆ. ಅದರಲ್ಲಿ ತುಮಕೂರು ಸಾಹಿತ್ಯ ಪರಿಷತ್ತಿಂದ ದೊರಕಿರೋ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನೂ ಒಂದು. ನೀವು ಇದೇ ರೀತಿ ಒಳ್ಳೊಳ್ಳೆ ಹಾಡುಗಳನ್ನು ರಚಿಸಿ ಎಲ್ರಿಗೂ ಉಡುಗೊರೆಯಾಗಿ ನೀಡ್ತಿದ್ದೀರಾ, ತುಂಬ ಖುಷಿ ಆಗುತ್ತೆ. ಜನಪದ ಗೀತೆಗಳಂತೂ ಈಗಿನ ಕಾಲದಲ್ಲಿ ನಶಿಸಿ ಹೋಗುವಾಗ ನೀವು ತುಂಬ ಅದ್ಭುತವಾಗಿ ಹಾಡ್ತೀರಾ. ನಮಗೋಸ್ಕರ ನೀವು ಇತಿಹಾಸ ಗೀತೆ ತುಮಕೂರ್ದು ಹಾಡಬೇಕಾಗಿ ಕೇಳ್ಕೊತೀನಿ.
ಖಂಡಿತ ಹಾಡ್ತೇನೆ. ನಾನು ಬರೆದಂಥ ತುಮಕೂರು ಜಿಲ್ಲಾ ಗೀತೆ ಸುಮಾರು ಕಡೆ ಅದು ಒಂದು ಪ್ರಸಿದ್ಧಿಯಾಗಿದೆ. ತುಮಕೂರು ಅಂದರೆ ಏನು, ಆಯಾ ತಾಲೂಕುಗಳನ್ನು ಸೇರಿಸಿ ಬರೆದಂಥ ಒಂದು ಗೀತೆ ಇದೆ. ಇದನ್ನು ನಾನು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ತುಮಕೂರಿನಲ್ಲಿ ಆದಾಗ ಅದಕ್ಕೋಸ್ಕರ ಬರೆದಂಥ ಗೀತೆ. ಅದನ್ನು ನಾನೇ ಹಾಡ್ತೇನೆ. ಮತ್ತು ಅನೇಕ ಸಂಘ ಸಂಸ್ಥೆಗಳಿಂದ ಒಂದು ನೂರಾರು ಪ್ರಶಸ್ತಿಗಳು ಬಂದಿದೆ. ರಾಜ್ಯೋತ್ಸವ ಪ್ರಶಸ್ತಿ ಕೂಡ, ತುಮಕೂರು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದಿದೆ. ನನ್ನ ಗೀತೆಗಳನ್ನು ನಾನೇ ಹಾಡುವ ಒಂದು ಹವ್ಯಾಸವನ್ನು ಇಟ್ಕೊಂಡಿದ್ದೇನೆ.
ತುಂಬ ಹೃತ್ಪೂರ್ವಕ ಧನ್ಯವಾದಗಳು ಅಪ್ಪ ನಿಮಗೆ. ಈಗ ಇತಿಹಾಸ ಗೀತೆನ ಪ್ರಾರಂಭಿಸೋಣ.
ಹಾಡ್ತೇನೆ ಈಗ.
ಹಾಡಿ.
ಟಮ್ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು, ಗಂಗರ ಒಡೆಯ ಭೂತುಗನಾಳಿದ ಧರ್ಮದತ್ತಿಗಳ ನೆಲೆ ಬೀಡು. ಟಮ್ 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 ಟಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು, ದಕ್ಷಿಣ ದಿಕ್ಕಿಗೆ ಮೂಡಿತು ಪಟ್ಟಣ ಗಿರಿ ಕಂದರ ಜಲದುರ್ಗದಲ್ಲಿ, ಕಣ್ಮನ ತಣಿಸುವ ಮನಮೋಹಕಮಯ ಸುಂದರ ಸೊಬಗಿನ ಕ್ರೀಡಾಪುರವು ಅವನತಿಯಿಂದಲೇ ಅಳಿದು ಉಳಿದಿಹುದು ಇಂದಿನ ಕೈದಾಳದ ಭೂಮಿ. ಟಮ್ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು. ಕ್ರೀಡಾಪುರದ ಕಾವಲುಗಾರನು ಕೋಟೆಯ ಕಾಯಲು ನೆಲೆಸಿದನು. ನಗಾರಿ ಬಾರಿಸಿ ನಗರವ ರಕ್ಷಿಸಿ ನೆಲೆಸಿದ ನೆಲವಿದು ತುಮಕೂರು, ನೆಲೆಸಿದ ನೆಲವಿದು ತುಮಕೂರು. ಟಂ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು. ಜಾತಿಯ ಶಿಲ್ಪಿ ಜಕ್ಕಣ ಜನಿಸಿದ ಜನ್ಮಭೂಮಿಯೂ ಇಲ್ಲಿಹುದು. ಕಡಿದ ಕೈಗಳಲ್ಲಿ ಕಡೆದ ಕೇಶವನ ಕುಡಿದ ಕೈಗಳ ತಾಣವಿದು. ಕೈದಾಳವು ತಾಹಾಗಿಹುದು, ಚೆನ್ನ ಕೇಶವನ ಚೆಲುವಿಹುದು. ಟಂ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು. ಮುರಿಗೆರೆ ನಾಡನು ಆಳಿದ ವೀರ ಗೂಳಿ ಬಾಚನ ಗೂಳೂರು. ಭೃಗುಮುನಿಗಳು ತಪವನ್ನು ಮಾಡಿದ ಮಹಾಗಣಪನ ಗೂಳೂರು. ಟಂ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು. ಗೋಸಲ ಸಿದ್ಧರ ಸಿರಿಹಡಿ ಗಂಗೆಯ ಹರಿಸಿದ ಪುಣ್ಯ ಭೂಮಿಯಿದು, ಸಿದ್ಧಗಂಗೆಯ ಕ್ಷೇತ್ರವಿದು. ದಾಸೋಹದ ನದಿ ವಿದ್ಯೆಯ ಸನ್ನಿಧಿ ಶಿವಕುಮಾರರ ಕೈಲಾಸವಿದು. ಟಂ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು. ಶಿವನ ನರ್ತನಕ್ಕೆ ಕುಣಿದ ಕಲ್ಗಳ ಕುಣಿಗಲ್ಲಿನ ಇತಿಹಾಸವಿದೆ. ಚಕ್ರವರ್ತಿ ನೃಗ ಕುಷ್ಠ ರೋಗವನ್ನು ಕಳೆದ ಪುಣ್ಯ ನದಿ ಇಲ್ಲಿಹುದು. ವಿಶ್ವಖ್ಯಾತಿಯ ಅಶ್ವದ ಸೃಷ್ಟಿಯ ಶ್ರೀಮಂತಿಕೆಯ ಗಳಿಸಿಹುದು. ಟಂ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು. ಬಿಳಿಯ ಹಾಮೆಯು ದೊರಕಿದ ತಾಣವೇ ಬೆಳ್ಳಾವೆಯು ಎಂದೆನಿಸಿಹುದು. ಕನ್ನಡ ಕವಿಗಳ ಧನ್ವಂತರಿಯ ಪಡೆದ ಭೂಮಿಯೂ ಇಲ್ಲಿಹುದು. ಟಂ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು. ಅಮರಗೊಂಡ ಕವಿ ಮಲ್ಲನಾರ್ಯರ ಬಸವ ಪುರಾಣದ ಕ್ಷೇತ್ರವಿದು. ಪುರಾಣ ಸಮಯಕ್ಕೆ ಪ್ರಾಣವ ನೀಗಿದ ಗುಬ್ಬಿ ಪಕ್ಷಿಗಳ ಹೆಸರು ಇದು. ಗುಬ್ಬಿ ಎನ್ನುತ್ತಾ ಇಲ್ಲಿಹುದು. ನಾಟಕ ನಟನೆಗೆ ರಂಗನು ಹಚ್ಚಿದ ನಾಟಕ ರತ್ನನ ನಗರವಿದು. ವೀರಣ್ಣನವರ ತವರು ಇದು. ಟಂ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು. ಆಳಿದ ಹಾಗಲವಾಡಿಯ ವೀರ ಚಿಕ್ಕನಾಯಕನು ಹಳ್ಳಿಯನು. ಅಡಕೆಯ ಹಾಗರ ತೆಂಗಿನ ಸಾಗರ ನಮ್ಮಿ ಬೀಡಿನ ಶೃಂಗಾರ. ಟಂ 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 ತಮಟೆಯ ನಾದದ ತುಮಕಿ ಹಳ್ಳಿಯ ತುಮಕೂರು. ಚಿನ್ನದ ತಿರುಳಿನ ತೆಂಗಿನ ಬೀಡಿನ ವಹಿವಾಟಿನ ತಿಪಟೂರು ಇದೆ. ತುಮಕೂರಿನ ತನುವಿನ ನೆರಳಲ್ಲಿ ಬೆಳೆದಿಗ ಕರಟ ಕಮ್ಮಟವು ಎಲ್ಲಿಹುದು? ಕಲ್ಪನೆ ಕನಸನು ನನಸಾಗಿಸುವ ಕಲ್ಪತರುವಿನ ತವರು ಇದು. ಟಂ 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 ತಮಟೆಯ ನಾದದ ತುಮಕಿ ಹಳ್ಳಿಯ ತುಮಕೂರು. ದೊಡ್ಡ ಕೆರೆಯನು ಕಟ್ಟಿದ ನಾಯಕ ಸೋಮಣ್ಣ ಢಣಾಯಕನು. ಅಗ್ರಹಾರ ಸರ್ವಜ್ಞ ಪುರವುತ ತುರುವೇ ಕೆರೆಯೆಂದೆನಿಸಿಹುದು. ಟಂ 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 ತಮಟೆಯ ನಾದದ ಟುಮಕಿ ಹಳ್ಳಿಯ ತುಮಕೂರು. ಹೊರಟು ನೋಡು ನೀ ಕೊರಟಗೆರೆಯನು, ರಮಣ ಮಹರ್ಷಿಗಳಾಶ್ರಮವ, ಸಂಜೀವನು ತಂದ ಸಂಜೀವಿನಿಯ ಸುವರ್ಣಗಿರಿಯೂ ಎಲ್ಲಿಹುದು? ಸಿದ್ಧರು ನೆಲೆಸಿದ ನೆಲವುಗಿದು. ಟಂ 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 ತಮಟೆಯ ನಾದದ ತುಮಕಿ ಹಳ್ಳಿಯ ತುಮಕೂರು. ಮಧುವನ ತುಂಬಿದ ಗಿರಿದುರ್ಗವೆತ ಮಧುಗಿರಿಯೆಂದು ಎನಿಸಿಹುದು. ಗಿರಿಯ ಶಿಖರದಲ್ಲಿ ಕಟ್ಟಿದ ಕೋಟೆಯು ಚಿಕ್ಕಪ್ಪ ಗೌಡರ ಇತಿಹಾಸವಿದೆ. ಟಂ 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 ತಮಟೆಯ ನಾದದ ತುಮಕಿ ಹಳ್ಳಿಯ ತುಮಕೂರು. ಶಿರವನ್ನು ಛೇದಿಸಿ ಸಿರಿಯನು ಸಾಧಿಸಿ ಕಟ್ಟಿದ ವೀರನ ನಗರವಿದು. ರತ್ನಗಿರಿಯ ರಂಗಪ್ಪ ನಾಯ್ಕನು ಕಟ್ಟಿದ ಕಲ್ಲಿನ ಕೋಟೆಯಿದು. ಶಿರವು ಎನ್ನುತ್ತಾ ಎಲ್ಲಿಹುದು? ಟಂ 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 ತಮಟೆಯ ನಾದದ ತುಮಕಿ ಹಳ್ಳಿಯ ತುಮಕೂರು. ಹಾವಿನ ಹೆಡೆಯ ಹೆಸರನ್ನು ಹೊಂದಿದ ಪಾವಗಡವು ತಾಯಿಲ್ಲಿಹುದು. ಪರಾಕ್ರಮದಲ್ಲಿ ಆಳಿದ ವೀರ ಬಾಲಪ್ಪ ನಾಯಕನ ಬಲವಿಹುದು. ಟಂ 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 ತಮಟೆಯ ನಾದದ ತುಮಕಿ ಹಳ್ಳಿಯ ತುಮಕೂರು. 10 ನಗರಗಳ ಹೊತ್ತು ನಿಂತಿಹುದು ನಮ್ಮೀ ನೆಲವಿದು ತುಮಕೂರು. ಇತಿಹಾಸವನು ಸಾರುವ ಶೂರರು ಕಟ್ಟಿದ ಕಲ್ಲಿನ ಕೋಟೆಗಳ, ಬೆಟ್ಟದ ಸಾಲಿನ ಪ್ರಕೃತಿ ಮಡಿಲಿನ ಗಿರಿದುರ್ಗಗಳ ತಾಣವಿದು. ಟಂ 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 ತಮಟೆಯ ನಾದದ ತುಮಕಿ ಹಳ್ಳಿಯ ತುಮಕೂರು. ತುಮಕಿ ಹಳ್ಳಿಯ ತುಮಕೂರು. ತುಮಕಿ ಹಳ್ಳಿಯ ತುಮಕೂರು.
ತುಂಬ ಅದ್ಭುತವಾಗಿ ಹಾಡಿದ್ರಿ ಅಪ್ಪ ನೀವು. ತುಮಕೂರು 10 ತಾಲೂಕುಗಳನ್ನು ಸೇರಿಸಿ ನೀವು ಒಂದು ಗೀತೆನ ಹೆಂಗೆ ಬರೆದ್ರಿ?
ತುಮಕೂರು ಜಿಲ್ಲಾ ದರ್ಶನ ಅನ್ನುವ CN ಭಾಸ್ಕರಪ್ಪನವರು ಬರೆದಂಥ ತುಮಕೂರು ಜಿಲ್ಲಾ ದರ್ಶನ ಅನ್ನುವ ಒಂದು ಪುಸ್ತಕವನ್ನು ನಾನು ಓದಿ ಅದರ ಮುಖಾಂತರ ನಾನು ಈ ಹಾಡಿನ ರೂಪಕ್ಕೆ ಈ ಇದನ್ನು ಪದ್ಯವನ್ನು ಕಟ್ಟಿದ್ದೀನಿ ನಾನು.
ಹಾಂ. ತುಮಕೂರು 10 ತಾಲೂಕುಗಳು ತುಂಬ ಅದ್ಭುತವಾಗಿದೆ. ಒಂದೊಂದಕ್ಕೂ ಒಂದೊಂದು ಇತಿಹಾಸ ಇದೆ. ನಾವು ತುಮಕೂರವರು ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ನೀವು ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಗೀತೆ ಹಾಡಿದ್ದಕ್ಕೆ ನಮ್ಮ ಚಾನಲ್ ಮೂಲಕ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು ಅಪ್ಪ. ಇದೇ ರೀತಿ ಬನ್ನಿ, ಸಪೋರ್ಟ್ ಮಾಡಿ, ಹಾಡ್ತಾಯಿರಿ.
ನಮಸ್ಕಾರಗಳು.
Thank you. ಯಾರ್ಯಾರಿಗೆ ಈ ಇತಿಹಾಸ ಗೀತೆ ಇಷ್ಟ ಆಗುತ್ತೆ, ಮುಂದಿನ ಹಾಡು ಬೇಕು ಅಂದರೂ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇದೇ ರೀತಿ ಪ್ರೋತ್ಸಾಹಿಸಿ.